ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ ತುಂಬಾ ಬೇಜಾರಾಗಿ ನಾನು ಎಲ್ಲಿಗೂ ಹೋಗೋದಿಲ್ಲ ಅಣ್ಣ, ಇನ್ನ ನಿನ್ನ ರೆಸ್ಪಾನ್ಸಿಬಿಲಿಟಿ ನೀನೇ ತಗೋ, ಸಾರಿ ಅಣ್ಣ ನಾನು ಈ ರೀತಿ ನಿನಗೆ ಡಿಸಪಾಯಿಂಟ್ ಮಾಡ್ತಾ ಇರೋದಕ್ಕೆ ಅಂತ ಕಲ್ಯಾಣ್ ಹೇಳಿ ಅಲ್ಲಿಂದ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಹೊರಡ್ತಾ ಇರೋನು ಅನಾಮಿಕಾನ ನೋಡಿ, ನೀನ್ ಎಷ್ಟೇ ಏನೇ ಹೇಳಿದ್ರು ಏನೇ ಮಾಡಿದ್ರು ನಾನು ಇನ್ನ ಆಫೀಸಿಗೆ ಹೋಗಲ್ಲ, ಎಂತಕಂದ್ರೆ ನನ್ನ ಕವಿತೆಗಳನ್ನ ಹುಚ್ಚು ನಿನಗೂ ಗೊತ್ತಿದೆ, ಅದನ್ನ ನೋಡೇ ನೀನ್ ಇಷ್ಟ ಗೊತ್ತಿದೆ ನನಗೇನ್ ಇಷ್ಟ ಏನ್ ಇಷ್ಟ ಇಲ್ಲ ಅಂತ ಗೊತ್ತಿದ್ದು ನೀನ್ ಈ ರೀತಿ ನನ್ನ ಮತ್ತೆ ಫೋರ್ಸ್ಫುಲಿ ಆಫೀಸಿಗೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ದೋ ಸರಿ ಇರಲ್ಲ ಅಂತ ಅನಾಮಿಕಾಗೆ ಮಖಕ್ಕೆ ಹೊಡೆಯೋ ರೀತಿನೇ ಹೇಳ್ಬಿಟ್ಟು ಅಲ್ಲಿಂದ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ನಾಗವೇಣಿ ಯೋಚನೆ ಮಾಡ್ತಾ ಇದ್ದಂಗೆ, ಹೇಗೋ ನನ್ ಮಗನಾದ್ರೂ ಆಫೀಸಿಗೆ ಕಳಿಸ್ಬೇಕಲ್ಲ ಅಂತ ಸನ್ನೆ ಮಾಡಿ ಇನ್ನ ರಾಹುಲ್ನ ಕಳ್ಸಿರ್ತಾಳೆ. ಇನ್ನ ಮನೆ ಮಂದಿಯವರೆಲ್ಲರಿಗೂ ತುಂಬಾ ಬೇಜಾರಾಗಿರುತ್ತೆ. ಆಗ ಸ್ವರಾಜ್ ಅವ್ರ ಅಜ್ಜಿ ಈ ಮನೇಲಿರೋರ್ಗೆಲ್ಲರಿಗೂನು ಅವ್ರವ್ರ ನಿರ್ಧಾರ ಅವರೇ ತಗೊಳ್ಳೋಂಗ್ ಆಗ್ಬಿಟ್ಟಿದ್ದಾರೆ, ದೊಡ್ಡೋರ್ ಏನ್ ಹೇಳ್ಬೇಕು ಕೇಳೋಣ, ಏನೂ ಇಲ್ಲ, ಎಂಥ ಮಾಡೋದು ಗೊತ್ತಾಗ್ತಿಲ್ಲ ಅಂತ ತುಂಬಾ ಡಿಸಪಾಯಿಂಟ್ ಆಗಿರ್ತಾರೆ. ಈ ಕಡೆ ನೋಡಿದ್ರೆ ರಾಹುಲ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಇನ್ನ ಆಫೀಸಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದಂಗೆ, ಏನ್ ಮಗ್ನೇ ಆಫೀಸಿಗೆ ಹೊರಟ್ಬಿಟ್ಟಾ ಅಂತ ನಾಗವೇಣಿ ಬರ್ತಾ ಇದ್ದಂಗೆ, ಹಾ ಮಾಮ್ ಏನ್ ಮಾಡ್ಲಿ, CEO ಅಂತೂ ಆಗ್ಲಿಲ್ಲ, ಏನೋ ಮ್ಯಾನೇಜಿಂಗ್ ಪರ್ಸನಲ್ ಆದ್ರೂ ಇದೀನಲ್ಲ ಅಂತ ಹೋಗ್ತಾ ಇದ್ದೀನಿ. ಅಯ್ಯೋ ಅದಕ್ಕೆಲ್ಲ ಡಿಸಪಾಯಿಂಟ್ ಆಗ್ಬೇಡ ಮಗ್ನೆ, ಒಳ್ಳೇದೇ ಆಗುತ್ತೆ ನಿನಗೆ, ಯಾವುದೇ ರೀತಿ ನೀನು ಯೋಚನೆ ಮಾಡಕ್ ಹೋಗ್ಬೇಡ. ಹೀಗೆ ಹೇಗಿದ್ರು ರಾಜ್ ಬರಲ್ಲ, ಇನ್ನ ಕಲ್ಯಾಣು ಸಹ ಬರಲ್ಲ, ಇನ್ನ ಕಾವ್ಯ ನೋಡಿದ್ರೆ ಅವಳ ಮನೇಲಿರೋದೇ ಹೆಚ್ಚು, ಇನ್ ಎಲ್ ಬರ್ತಾಳೆ ಅವಳ ಆಫೀಸ್ಗೆ, ನಿಂದೆ ಇನ್ನ ರಾಜ್ಭಾರ ನೀನೇ ನಡೆಸ್ಬೋದು, ನೋಡ್ಕೊಂಡು ಹುಷಾರಾಗಿ ಮಾಡ್ಕೊಂಡು ಹೋಗು ಅಂತ ಹೇಳ್ತಾ ಇದ್ದಂಗೆ, ಅಬ್ಬಾ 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 ಅತ್ತೆ, ನೀವು ನಿಮ್ ಮಗನ್ಗೆ ಬುದ್ಧಿವಾದ ಹೇಳ್ತಾ ಇದ್ದೀರಾ, ನೀವು ನಿಮ್ ಮಗನ್ಗೆ ಆಫೀಸಿಗೆ ಕಳ್ಸಕ್ ಹೇಳ್ತಾ ಇದ್ದೀರಾ, ಅಬ್ಬಾ ಇಂಥ ದೃಶ್ಯನ ಯಾವತ್ತೂ ನಾನು ನೋಡಿದ್ದಿಲ್ಲ ಅಂತ ಹೇಳ್ತಾ ಇದ್ದಂಗೆ, ನಿನ್ಗೆ ಏನ್ ಬೇಕು ಹೇಳು, ಅದನ್ ಮಾತ್ರ ಮಾತಾಡಕ್ ಬಾ, ಸುಮ್ನೆ ನಮ್ಮಿಬ್ರ ಮಧ್ಯೆ ಈ ರೀತಿ ಮಾತಾಡೋದ್ನ ಇಟ್ಕೋಬೇಡ ಅಂತ ನಾಗವೇಣಿ ಹೇಳ್ತಿದ್ದಂಗೆ, ಅಲ್ಲ ಅತ್ತೆ ಏನೋ ಒಳ್ಳೆ ಬುದ್ಧಿವಾದ ಹೇಳ್ಕೊಡ್ತಾ ಇದ್ದೀರಲ್ಲ, ಹಂಗೆ ಹೇಳ್ಕೊಡಿ, ಒಳ್ಳೆ ಬುದ್ಧಿ ಕಲಿತಾರೆ, ಇಲ್ಲ ಅಂದ್ರೆ ಅವ್ರವ್ರ ಬದುಕನ್ನ ಅವರೇ ಹಾಳ್ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ದಂಗೆ ಅದನ್ನ ನೋಡಿ ರಾಹುಲ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನನಗೇನು ಗೊತ್ತಾಗಲ್ಲ ಅನ್ಕೊಳಕ್ಕೇನು ಹೋಗ್ಬೇಡ, ನನ್ಗೇನ್ ಮಾಡ್ಬೇಕನ್ನೋದ್ ಗೊತ್ತಿದೆ ಅಂತ ರಾಹುಲ್ ಸಹ ದೌಲತ್ತಿಂದ ಮಾತಾಡಿ ಅಲ್ಲಿಂದ ಹೊರಟಿರ್ತಾನೆ. ಏನಾದ್ರೂ ಮಾಡ್ಕೊಳ್ಳಿ ಅಂತ ಇನ್ನ ಅವ್ರೆಲ್ಲರೂ ಅಲ್ಲಿಂದ ಅವ್ರವ್ರ ಪಾಡಿಗೆ ಅವ್ರವ್ರ ದಿನಚರಿ ಕೆಲ್ಸಕ್ಕೆ ಇನ್ನ ಪಾಲ್ಗೊಳ್ಳಕ್ಕೆ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಮಾವನ ಹತ್ರ ಮಾತಾಡ್ಸೋಣ ಅಂತ ಬಂದಿರ್ತಾರೆ. ಆಗ ಮಾವ ಅವ್ರೆ, ನಿಮ್ ಹತ್ರ ಒಂದ್ ವಿಚಾರ ಕೇಳ್ಬೇಕಾಗಿತ್ತು. ಹೇಳಮ್ಮ ಕಾವ್ಯ.
ಅದು ನಿಮ್ಮ ಹತ್ರ ಕೇಳ್ಬೇಕೋ ಕೇಳ್ಬಾರ್ದು ಅಂತ ಗೊತ್ತಾಗ್ತಿಲ್ಲ, ಆದ್ರೂ ಪರಿಸ್ಥಿತಿ ಮಿತಿ ಮೀರುತ್ತೆ ಅಂತ ಕೇಳೋಣ ಅಂತ ಹೊರಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಕೇಳಮ್ಮ ಕಾವ್ಯ ಅಂತ ಸುಭಾಷ್ ಅವ್ರು ಹೇಳ್ತಾ ಇದ್ದಂಗೆ, ಅಲ್ಲ ಮಗು ಅವ್ರ ತಾಯಿಗೆ ಏನ್ ಬೇಕಾಗಿತ್ತು ನಿಮ್ ಕಡೆಯಿಂದ ಅಂತ ಕೇಳ್ತಾ ಇದ್ದಂಗೆ, ಅವಳಿಗೆ ಕಾಸ್ ಮಾತ್ರ ಬೇಕಾಗಿತ್ತು. ಅಲ್ಲ, ಯಾರೇ ಆದ್ರೂ ಹೆತ್ತಮ್ಮ ಅವ್ರ ಮಕ್ಕಳನ್ನ ಬಿಟ್ಬಿಟ್ಟು ಎಲ್ಲಿಗಂತ ಹೋಗ್ತಾರೆ? ಅಲ್ಲ, ಎಷ್ಟೇ ಆದ್ರೂನು ನನ್ ಮಕ್ಳು ಚೆನ್ನಾಗಿರ್ಬೇಕು, ನನ್ ಮಕ್ಳಿಗೆ ಏನ್ ಬೇಕೋ ಎಲ್ಲ ನೋಡ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ ಆ ಹೊತ್ತು ತಾಯಿ ಹೆತ್ತಿರೋ ತಾಯಿಗೆ. ಇವ್ರು ನೋಡಿದ್ರೆ ಈ ಮಗುನೂ ಬೇಡ, ಯಾರು ಬೇಡ, ಏನು ಬೇಡ ಅಂತ ಎಲ್ಲಿಗೆ ಹೋಗಿದ್ದಾರೆ ಅಂತ ಕೇಳ್ತಾ ಇರ್ತಾಳೆ ಕಾವ್ಯ. ಆಗ ಅವರಿಗೆ ಯಾರೂ ಬೇಕಾಗಿಲ್ಲ ಕಣಮ್ಮ, ಅವ್ರಿಗೇನಿದ್ರು ಕಾಸ್ ಬೇಕು ಅಷ್ಟೇ. ಆ ಕಾಸ ಅಂತ ಅವಳು ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ತಿಂಗಳ ತಿಂಗಳ ನಾನು 10 ಲಕ್ಷ ರೂಪಾಯಿ ಕಳಿಸ್ತಾ ಇದ್ದೀನಮ್ಮ ಅವಳಿಗೆ ಅಂತ ಹೇಳ್ತಾ ಇದ್ದೆ. ಮಾವ ಅವ್ರೆ, ಇವಾಗ ಹೇಳ್ತಿದ್ದೀರಾ ಈ ವಿಚಾರನ ನನಗೆ? ಏನಮ್ಮ ಮಾಡಕ್ಕಾಗುತ್ತೆ ಹೇಳು ಕಾವ್ಯ? ಈಗ ಅವಳು ನನ್ಗೆ ಬೆದರಿಸಿ ಇಟ್ಟಿದ್ದಾಳೆ, ನೀವೇನಾದ್ರೂ ನನಗೆ ತಿಂಗಳ ತಿಂಗಳ ಕಾಸು ಕಳ್ಸಿಲ್ಲ ಅಂದ್ರೆ ಈ ಮಗುನ ಕರ್ಕೊಬಂದು ಸೀದಾ ನಿಮ್ ಮನೆಯವ್ರ ಹತ್ರ ನಿಂತ್ಕೊಂಡು ನಿಮ್ ಹೆಸ್ರನ್ನೆಲ್ಲ ಕಳಿಬೇಕಾಗುತ್ತೆ. ಅದಕ್ಕೇನೆ ನಾನು ಈ ರೀತಿ ಕೆಲಸ ಮಾಡ್ತಾ ಇದ್ದೀನಿ, ಕಾವ್ಯ. ಅದಕ್ಕೆ ತಿಂಗಳ ತಿಂಗಳ 10 ಲಕ್ಷ ರೂಪಾಯಿ ಕಳಿಸ್ತಾ ಇದ್ದೀನಿ. ಮೊನ್ನೆನೂ ಸಹ 10 ಲಕ್ಷ ಕಳ್ಸಿದೀನಿ. ಆದ್ರೂ ಅವಳಿಗೆ ಸ್ವಲ್ಪನೂ ಬುದ್ಧಿ ಅನ್ನೋದ್ ಬೇಡ್ವಾ? ಆ ಮಗುನ ಬಿಟ್ಬಿಟ್ಟು ಅವಳು ಹೇಗಿದ್ದಾಳೆ? ಅಷ್ಟಕ್ಕೂ ಆ ಮಗು ನಿಮ್ದೇನೋ ಅಥ್ವೋ ಏನು ಅಂತಾನೂ ಗೊತ್ತಾಗ್ತಾ ಇಲ್ವಲ್ಲ ನನಗೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಇದೇ ರೀತಿ ಗೋವಾ ಟ್ರಿಪ್ ಗೋವಾ ವರ್ಕ್ ಮೇಲೆ ಹೋದಾಗ ಅಲ್ಲಿ ಅವಳು ನನಗೆ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ಲು. ಹಾಗಾಗಿ ನಾವು ಫನ್ನಿಯಾಗಿ ಚೆನ್ನಾಗೇ ಇದ್ವಿ. ನೋಡಿದ್ರೆ ಅದು ಹೋಗ್ತಾ ಹೋಗ್ತಾ ಈ ರೀತಿ ಯೂಟರ್ನ್ ಆಗೋಗಿದೆ ಅಂತ ಅವ್ರ ಮಾವ ಅವ್ರು ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಅವಳಿಗೆ ತುಂಬಾ ಬೇಜಾರಾಗಿರುತ್ತೆ. ಕಾವ್ಯಗೆ ಧಾರಾವಾಹಿಯ ಪ್ರತಿಯೊಂದು ಸಂಸ್ಕೃತ ಪದೇ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಆದ್ರೂ ಅದ್ ಎಂತ ತಾಯಿನೋ ಅವಳು, ನನಗಂತೂ ಗೊತ್ತಿಲ್ಲ ಮಾವ ಅವ್ರೆ. ಈಗ ನೀವು ಮೊನ್ನೆ ಕಳ್ಸಿದ್ರಿ ಅಂದ್ರಲ್ಲ, ಅದ್ರದ್ದು ಅಮೌಂಟ್ ಟ್ರಾನ್ಸಾಕ್ಷನ್ ಮಾಡಿರೋದು, ಅವ್ರ ಮನೆ ಅಡ್ರೆಸ್ಸು ಏನಾದ್ರೂ ಇದೆಯಾ ನಿಮ್ಮ ಹತ್ರ? ಇದ್ರೆ ನನ್ಗೆ ಹೇಳಿ ಮಾವ ಅವ್ರೆ. ಯಾಕಮ್ಮ ಕಾವ್ಯ, ನೀನೆಂತ ತಲೆ ಮೇಲೆ ಹಾಕೊಳಕ್ ಹೋಗ್ತಾ ಇದ್ಯಾ? ಪರವಾಗಿಲ್ಲ ಮಾವ ಅವ್ರೆ, ನಿಮ್ಮ ಹೆಸ್ರನ್ನ ಉಳಿಸ್ಬೇಕಾಗಿರೋ ಜವಾಬ್ದಾರಿ ನಂದು. ಈಗ ನೋಡಿ, ಅತ್ತೆ ಅವರಿಗೆ ಈ ರೀತಿ ಇದೆಲ್ಲ ನಡೆದಿದೆ ಅಂತ ಗೊತ್ತಾದ್ರೆ ಅವ್ರು ಸುಮ್ನೆ ಇರ್ತಾರೆ ಅನ್ಕೊಂಡಿದ್ದೀರಾ? ಆದ್ರೂ ಮುಂಚೆನೆ ನಾವೇ ಆ ವಿಚಾರನ ಕ್ಲಿಯರ್ ಕಟ್ ಆಗಿ ನಿರೂಪಿಸಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ ಅಮ್ಮ, ನಾನ್ ನಿನ್ಗೆ ಶೇರ್ ಮಾಡ್ತೀನಿ ಅಂತ ಹೇಳಿ ಇನ್ನ ಸುಭಾಷ್ ಅವರು, ಕಾವ್ಯ ಸ್ವಲ್ಪ ಜಾಗ್ರತೆ ಆಗಿರು, ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬೋದು ಅನ್ಸುತ್ತೆ, ಪರವಾಗಿಲ್ಲ ಮಾವ ಅವ್ರೆ, ನಾನ್ ನೋಡ್ಕೊಳ್ತೀನಿ ಅಂತ ಹೇಳಿ ಕಾವ್ಯ ಇನ್ನ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್, ಅಯ್ಯೋ ಈ ಕಳಾವತಿ ಅನ್ಕೊಂಡಿರೋ ಕೆಲ್ಸನ ಮಾಡ್ ಮುಗ್ಸಿರ್ತಾಳೆ ಅನ್ಸುತ್ತೆ, ಏನಾದ್ರೂ ಮಾಡ್ಬೇಕು ಕಳಾವತಿ ಅವ್ರನ್ನ ಮಾಯನ್ನ ಮೀಟ್ ಆಗೋಕ್ಕಿಂತ ಮುಂಚೆ ನಾನೇ ಮೀಟ್ ಆಗ್ಬಿಟ್ಟು ಎಲ್ಲಾದ್ರೂ ದೂರ ಹೋಗ್ಬಿಡು ಅಂತ ಹೇಳ್ಬೇಕು ಅಂತ ಅನ್ಕೊಂತಾ ಇನ್ನ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯನು ಸಹ ಹೊರಟಿರ್ತಾಳೆ. ಈ ಕಡೆ ಕಾವ್ಯನು ಸಹ ಇನ್ನ ಮನೆಯಿಂದ ಹೊರಟಿರ್ತಾಳೆ ಮಾಯನ ಮೀಟ್ ಆಗೋದಿಕ್ಕೆ. ನೋಡಿದ್ರೆ ರಾಜ್ ಸಹ ಅರ್ಧ ದಾರಿಗೆ ಸಿಗ್ತಾನೆ. ಎಲ್ಲಿಗೋ ಹೊರಟಿರೋ ಆಗಿದೆ. ಹಾ, ನೀವು ಎಲ್ಲಿಗೋ ಹೊರಟಿರೋ ಆಗಿದ್ಯಲ್ರಿ, ನಾನ್ ಕೇಳಿದ್ ನಿನ್ನ, ನೀನೇ ನನ್ನ ಕೇಳೋದು ಅಂತ ಅವರಿಬ್ರ ಮಧ್ಯೆಯಲ್ಲಿ ವಿವಾದಗಳು ನಡೀತಾ ಇರುತ್ತೆ. ಈಗ ನೀವೇ ಹೇಳಿಲ್ಲ ಅಂದ್ರೆ ನಾನ್ ಯಾಕೆ ಕೇಳ್ಬೇಕು, ನಾನ್ ಹೇಳಲ್ಲ. ಹೋ, ನೀನ್ ಹೇಳಲ್ಲ ಅಂತ ನಂಗೂ ಗೊತ್ತು, ನನ್ ಕೆಲ್ಸ ಇದೆ, ನಾನು ಹೋಗ್ಬೇಕು ಬಿಡು ಅಂತ ಅಲ್ಲಿಂದ ಅವ್ರಿಬ್ರುನು ಅವ್ರವ್ರ ಕಾರ್ಗಳನ್ನ ಎತ್ಕೊಂಡು ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಹೋಗ್ತಾ ಹೋಗ್ತಾ ಅರ್ಧ ದಾರಿಗೆ ಏನು ಕಳಾವತಿ ನನ್ನೇ ಫಾಲೋ ಮಾಡ್ತಿದ್ದಾಳೆ ಅನ್ಸುತ್ತೆ, ಏನಪ್ಪಾ ಈ ರೀತಿ ನಡೀತಿದೆ, ಹೋ ನಾನು ಎಲ್ಲಾದ್ರೂ ಹೋಗ್ತಿದ್ದೀನ, ಏನ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಳಕ್ ಬರ್ತಿದ್ದಾಳೆ ಅನ್ಸುತ್ತೆ ಅಂತ ಅವನಿನ್ನ ಮುಂದೆ ಪಾಸ್ ಆಗ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ಆ ಡ್ರೈವರ್ಗೆ ಅಡ್ರೆಸ್ ಎಲ್ಲ ಹೇಳ್ತಾ ಇರ್ತಾಳೆ. ಅದ್ರ ತಕ್ಕನಂಗೆ ರಾಜ್ ಸಹ ಹೋಗ್ತಾ ಇದ್ದಂಗೆ ಅರ್ಧ ದಾರಿಗೆ, ಅಯ್ಯೋ ಮೇಡಮ್ ಸರ್ ನೋಡಿದ್ರೆ ಅಲ್ಲೇ ರೈಟ್ ಇಂಡಿಕೇಟರ್ ಹಾಕಿ ಲೆಫ್ಟಿಗೆ ಹೋದ್ರು ಮೇಡಮ್, ಇವಾಗ ನಾವು ಹೋಗ್ತಾ ಇರೋದು ಹೊರ್ಗಡೆ ಕೆಲ್ಸದ ಮೇಲೆ, ನಿಮ್ ಸರ್ನ ನೋಡೋ ಕೆಲ್ಸ ಅಲ್ಲ, ಅವ್ರ ಪಾಡಿಗೆ ಅವ್ರು ಎಲ್ಲಿಗೆ ಹೋಗ್ತಾರೋ ಹೋಗ್ಲಿ, ನಾವ್ ಹೋಗೋಣ ನಡಿ ಅಂತ ಹೇಳಿ ಏನ ಕಾವ್ಯ ಅಲ್ಲಿಂದ ಹೊರಟಿರ್ತಾಳೆ. ಅದು ಬೇಕು ಅಂತಾನೆ ರಾಜ್ ಅವರಿಗೆ ಡೈವರ್ಟ್ ಮಾಡೋದಿಕ್ಕೇನೆ ಹಂಗ್ ಮಾಡಿರ್ತಾನೆ. ಆಗ ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ತಿಳ್ಕೊಬೋದಲ್ಲ ಅಂತ ಅವನು ಸಹ ಅಲ್ಲಿಂದ ಹೊರಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಹೋಗ್ಬೇಕಾಗಿರೋ ಜಾಗಕ್ಕೆ ಬಂದಿರ್ತಾಳೆ. ನೋಡಿದ್ರೆ ಆ ಸಂಧಿಯೊಳಗೆ ಆ ಬೀದಿಯೊಳಗೆ ಕಾರ್ ಹೋಗೋದಿಲ್ಲ ಅಂತ ಗೊತ್ತಾಗಿ ನೀನು ಕಾರ್ನ ಸೈಡಿಗೆ ಪಾರ್ಕ್ ಮಾಡ್ಕೊ ಅಂತ ಹೇಳಿ ಇನ್ನ ಕಾವ್ಯ ಹೊರಟಿರ್ತಾಳೆ. ಮಾಯಾ ಅವ್ರ ಮನೆ ಹುಡ್ಕೊಳ್ತಾ ಏನು ಹಿಂಗಿದೆ ಮನೆ ಅಂತ ನೋಡ್ತಾ ಇನ್ನ ಎಲ್ಲಿ ಅವ್ರ ಮನೆ ಎಲ್ಲಿದೆ ಏನು ಅಂತ ಅಕ್ಕಪಕ್ಕ ಜನವ್ರನ್ನೆಲ್ಲ ಕೇಳ್ಕೊಂತ ಕೇಳ್ಕೊಂತ ಹೋಗ್ತಾ ಇರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಗುಂಡಾಗಿರಿ ರೌಡಿಗಳು ಇಬ್ರು ಕಾವ್ಯನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ. ಆಗ ಒಳ್ಳೆ ಫಿಗರು ಏನಾದ್ರೂ ಮಾಡಿ ಇವಳನ್ನ ಮಾಲ್ನ ನಮ್ ಸರ್ಗೆ ಅಫ್ಸರ್ ಹೇಗಿರುತ್ತೋ ಅಂತ ಅವರಿಬ್ರು ರೌಡಿಗಳು ಮಾತಾಡ್ಕೊಳ್ತಾ ಮಾಡೋಣ ಫೋನ್ ಮಾಡೋಣ ಸರ್ಗೆ ಅಂತ ಅವರೆಲ್ಲ ಮಾತಾಡ್ಕೋತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಗುಂಡಾಗಿರಿ ಅವ್ರ ಹೆಡ್ ಅವನು ಹುಡ್ಗಿರ್ನೆಲ್ಲ ಬಂದ್ಸಿ ಈ ಹುಡ್ಗಿರ್ನೆಲ್ಲ ನಾನ್ ಅಡ್ಡ ನಿಲ್ಲಿಸ್ಕೊಂಡು ಕಾಸನ್ನ ಸಂಪಾದನೆ ಮಾಡ್ಬೋದಲ್ಲ ಅಂತ ಅವನ ವ್ಯವಸ್ಥೆಯಲ್ಲಿ ಇರ್ತಾನೆ. ಅದೇ ಟೈಮ್ಗೆ ಆ ಗುಂಡಾಗಿರಿ ರೌಡಿಗಳವರು ಕಾವ್ಯನ್ ಫೋಟೋನ ಕಳ್ಸಿರ್ತಾರೆ. ಆಗ ಆ ಫೋಟೋನ ನೋಡಿದ್ಮೇಲೆ, ಹೇಯ್ ಸಖತ್ತಾಗಿದೆ ಕಣೋ ಮಾಲು, ನನ್ಗೆ ಕಳ್ಸೋ, ನೀನ್ 50 ಲಕ್ಷ ಅಲ್ಲ, ನಿನಗೆ 50,000 ಅಲ್ಲ, ನಾನ್ 5 ಲಕ್ಷ ಕೊಡ್ತೀನಿ, ಮಸ್ತಾಗಿದ್ದಾಳೆ, ಆದ್ರೆ ಹುಷಾರಾಗಿ ಹ್ಯಾಂಡಲ್ ಮಾಡಿ ನನ್ನ ಹತ್ರ ಕರ್ಕೊಬಂದ್ ಬಿಡ್ಬೇಕಾಗಿರೋ ಜವಾಬ್ದಾರಿ ನಿಂದು ಅಂತ ಆ ಹೆಡ್ ಡೌನ್ ಹೇಳ್ತಾ ಇರ್ತಾರೆ.
ರೌಡಿ ಹೇಳ್ತಾ ಇರ್ತಾನೆ, ಅಣ್ಣ ನೀನೇನು ಎದ್ರುಕೊಂಬೇಡಣ, ಸಖತ್ತಾಗಿದ್ದಾಳೆ, ನಾನೇ ಕರ್ಕೊಂಡ್ಬಂದ್ ಬಿಡ್ತೀನಿ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಿದ್ರು. ನೀನ್ ಹಿಂಗ್ ಅಂದಿ ಅಂದಿನೇ ಈಗಿನ ಜನಗಳಿಗೆ ಹುಡ್ಗೀರ್ ಸಿಗ್ದಿರಂಗ್ ಆಗಿರೋದು, ನೋಡ್ಕೊಳ್ತಾ ಹುಷಾರಾಗಿ ಕಿಡ್ನಾಪ್ ಮಾಡ್ಕೊಂಡು ಸರಿಯಾಗಿ ಕರ್ಕೊಬಂದ್ ಬಿಡೋ ಜವಾಬ್ದಾರಿ ನಿಂದು ಅಂತ ಹೇಳ್ತಾ ಇರ್ತಾನೆ. ಸರಿ ಅಣ್ಣ, ನಾನ್ ನೋಡ್ಕೋತೀನಿ, ಬಿಟ್ಟಾಕು, ನೀನೇನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರಾಜ್ ಸಹ ಕಾವ್ಯ ಹೋಗೋ ದಾರಿಲೇ ಅವನು ಮಾಯನ್ ಮನೆಗೆ ಹೋಗ್ಬೇಕಲ್ಲ ಅಂತ ಬರ್ತಾ ಇದ್ದಾನೆ. ಈಗ ಈ ಕಡೆ ನೋಡಿದ್ರೆ ರೌಡಿಗಳೆಲ್ಲರೂ ಕಾವ್ಯನ್ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇನ್ನ ರಾಜ್ ಮಾಯನ್ ಮನೆ ಹುಡ್ಕೊಳ್ತಾ ಅವನು ಹೋಗ್ತಿದ್ದಾನೆ. ಅವನಿಗೇನಾದ್ರೂ ಕಾವ್ಯ ಅಪಾಯದಲ್ಲಿ ಸಿಲ್ಕ್ತಿದ್ದಾಳೆ ಅನ್ನೋ ವಿಚಾರ ಅವನಿಗೆ ಗೊತ್ತಾಗುತ್ತಾ? ಈ ಕಡೆ ನೋಡಿದ್ರೆ ಕಾವ್ಯ ಹೇಗಾದ್ರೂ ಮಾಡಿ ನಮ್ಮ ಮಾವ ಅವ್ರ ಹೆಸ್ರನ್ನ ಉಳಿಸ್ಬೇಕು ಅಂತ ಹೊರಟಿರೋಳ್ಗೆ ಮತ್ತೆ ಅಲ್ಲಿ ಏನಾದ್ರೂ ಗಂಡಂತರ ಕಾಯ್ದಿದ್ಯಾ ಅನ್ನೋನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್.